ಹ್ಞೂ.
Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅದು ಬೆಳಗಿನ ಜಾವ 3:30ಗೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ because ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ಮಂತೇ ಆಯಿತು ಹೋಗೇ ಇಲ್ಲ. ಅದಕ್ಕೆ ಇವತ್ತು ಫುಲ್ ಖುಷಿಯಿಂದ ಹೋಗ್ತಾ ಇದ್ದೀವಿ. ಪ್ರಮೋದ್ ಅವ್ರಿಗಂತೂ ಟೆಂಪಲ್ಗೆ ಹೋಗ್ತೀವಿ ಅಂದರೆ ಏನೋ ಒಂಥರ ಖುಷಿ. ನಾನು ನನ್ನ ಫ್ರೆಂಡ್ ಕಾಲ್ ಮಾಡ್ತೀನಿ ಅಂದ್ಬಿಟ್ಟು ನಾನು ಎದ್ದಿದ್ದು ಲೇಟು. ಸೊ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟೆ. ಪ್ರಮೋದ್ ಅವ್ರು ನಿದ್ದೆನೇ ಮಾಡಿಲ್ಲ. ಅವರು ವರ್ಕ್ ಮಾಡ್ತಾಯಿದ್ರಲ್ಲ, ಅವ್ರ ಪಾಡ್ಗೆ ಅವರು ರೆಡಿಯಾಗಿ ನನ್ನ ಎದ್ದೇಳಿಸ್ಬಿಟ್ಟಿದ್ದಾರೆ. ನಾನು ಎದ್ದ ತಕ್ಷಣ ಮೆಸೇಜ್ ಹಾಕ್ಬಿಟ್ಟು ಸ್ನಾನಕ್ಕೆ ಹೊರ್ಟೋಗಿದ್ದೀನಿ. ಅವ್ರಿಗೆ ಇವಾಗ ಫೋನ್ ಮಾಡಿದ್ರು, ಅಯ್ಯೋ ಅಲ್ಲೇ ರಿಂಗ್ ರೋಡ ಅಂತಿದ್ದಾರೆ. ನೋಡಬೇಕು, ಹೋಗೋಷ್ಟ್ರಲ್ಲಿ ರೆಡಿ ಆಗ್ತಾರೆ ಏನೋ ಒಂದು ಗೊತ್ತಿಲ್ಲ, ನೋಡೋಣ. ಮನೇಲಿ ಏನಕ್ಕೆ ನಾನು ವಾಯ್ಸಲ್ಲಿ ವೀಡಿಯೋ ಮಾಡಲಿಲ್ಲ ಅಂದರೆ, ಅಪ್ಪು ನಾನು ವ್ಲಾಗ್ ಮಾಡ್ತಿದ್ದಂಗೆ ಅಮ್ಮ ಎಲ್ಲ ಹೋಗ್ತಾ ಇದೆಯಾ ಅಂದ್ಬಿಟ್ಟು ಅವನು ಫುಲ್ಲು ವಾಯ್ಸ್ ಕೇಳಿಸ್ಕೊಂಡು ಅಳ್ತಾನೆ. ಅದಕ್ಕೋಸ್ಕರ ನಾನು ಮನೇಲಿ ಹಂಗೇ ವೀಡಿಯೋ ಮಾಡ್ಕೊಂಡು ಬಂದೆ. ಈಗ ಆಲ್ರೆಡಿ ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀವಿ ನಾವು. ತುಂಬ ಜನ ಕೇಳ್ತಾ ಇದ್ರಿ ಯಾವ ಟೆಂಪಲ್ಲು, ಎಲ್ಲಿ, ಏನು ಹೇಳಿ ಅಂತ. ಸೊ ನಮ್ಮ ಮಮ್ಮಿ ಅದೆಲ್ಲ ಬೇಡ ಅಂದರು. ಈಗ ಮಾಮೂಲಿ ಎಲ್ಲ ದೇವಸ್ಥಾನಕ್ಕೆ ಹೋಗಂಗೆ ನಾವು ಹೋಗ್ತೀವಿ ಅಷ್ಟೇ. ಸೊ ನಮ್ಮ ಕಡೆ ಒಂದಷ್ಟು ಓ ಯಾವ ದೇವಸ್ಥಾನಕ್ಕೆ ಹೋಗ್ತಾಳೆ ಹಂಗೆ ಹಿಂಗೆ ಎಲ್ಲ ಒಂಥರ ಥಿಂಕಿಂಗ್ ಬೇರೆ ಲೆವೆಲ್ಲು. ಸೊ ಅದಕ್ಕೋಸ್ಕರ ನಾನು ಅದನ್ನೆಲ್ಲ ವೀಡಿಯೋಸಲ್ಲಿ ತೋರ್ಸೋಕ್ಕೆ ಹೋಗಲ್ಲ. ಯಾವುದೇ ಟೆಂಪಲ್ಗೆ ಹೋದರೂ ಅಷ್ಟೇ, ನಾನು ಜಾಸ್ತಿ ವೀಡಿಯೋನ ಮಾಡೋಕ್ಕೆ ಹೋಗಲ್ಲ. ಎಸ್, ಇವಾಗ ಹೋಗ್ತಾ ಇದ್ದೀವಿ.
ನೋಡಿ, ಇವತ್ತು ಹೆಂಗೆ ಅಂದರೆ ನಮ್ಮ ಏರಿಯಾದಲ್ಲಿ ಅಲ್ಲಿ ತನಕ ಮಳೆ ಇಲ್ಲ, ಇಲ್ಲಿಂದ ಮಳೆ.
ಅದು ನೋಡು ಹೆಂಗಿತ್ತು.
ನಿನ್ನೆ ನಿನ್ನೆ ಅಲ್ಲಿಂದ ಮಳೆ, ಇಲ್ಲಿ ಇರಲಿಲ್ಲ.
ನಿನ್ನೆ ನಿನ್ನೆ ಕುವೆಂಪು ನಗರದಲ್ಲಿ.
ಇವತ್ತು ಉಲ್ಟಾ ಬಂದಿದೆ.
ರೆಡಿ ಆಗ್ತಾರ ಪಮ್ಮಿ ನನ್ನ ಫ್ರೆಂಡ್ ಇವಾಗ. ಪಕ್ಕ.
ಸ್ಲೋ ಹೋಗೋಣ.
ಮಂಗಳವಾರ ಅಷ್ಟೊಂದು ರಶ್ ಇರಲ್ಲ ಒಟ್ಟಿನಲ್ಲಿ. ಅಮಾವಾಸ್ಯೆ ಎಂದು ಮುಂದೆ ಏನಾರು ಇದೆಯಾ?
ಅಮಾವಾಸ್ಯೆ ಮುಗೀತಲ್ಲ.
ಮುಗ್ದಿದೆ ಅಂದರೆ ಅಷ್ಟು ಟೆಂಪಲ್ಸ್ ರಶ್ ಇರಲ್ಲ. ನೋಡೋಣ ಗೈಸ್, ಗೊತ್ತಿಲ್ಲ. ಅಪ್ಪು ಎದ್ದೇಳ್ದೆ ಹೋದರೆ ಸಾಕು, ನಮ್ಮ ಮಾವಂಗೆ ಹಾಲಲ್ಲೇ ಮಲ್ಕೊಳ್ಳಿ, ರೂಮಲ್ಲಿ ಹೋಗಿ ಮಲ್ಕೋಬೇಡಿ ಅಂತ ಹೇಳಿದ್ದೀವಿ. ಏನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೇ ರೈಟ್ ತಗೋಡು. ನಾನು ಇಲ್ಲೇ ವಾಯ್ಸ್ ಕೊಡೋಣ ಅಂದ್ಕೊಂಡೆ, ಪ್ರಮೋದ್ ಅವರು ಬೇಡ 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 ಅಂದ್ಬಿಟ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಬೆಳಗ್ಗೆ ಎದ್ದ ತಕ್ಷಣ ನಂಗೆ ವಾಟರ್ ಇರಬೇಕು, ಇಲ್ಲಾಂದರೆ ಫುಲ್ಲು ಗಂಟ್ಲು ನೋவோಕೆ ಶುರುವಾಗ್ತಾ ಇರುತ್ತೆ. ಬಿಸಿ ಬಿಸಿ ನೀರನ್ನ ಫುಲ್ ಒಂದು ಲೋಟ ಫುಲ್ ಕುಡಿತೀನಿ. ಮತ್ತು ನಂಗೆ ಗ್ಯಾಸ್ಟ್ರಿಕ್ ಕೂಡ ಇದೆಯಲ್ಲ, ಅದರಿಂದ ಅದು ಅಭ್ಯಾಸ ಆಗಿಬಿಟ್ಟಿದೆ. ಎದ್ದ ತಕ್ಷಣ ಬ್ರಷ್ ಮಾಡಿದ ತಕ್ಷಣ ಬಿಸಿ ಬಿಸಿ ನೀರನ್ನ ಕುಡಿಯೋದು. ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೆ, ನಿಮ್ಮ ಅಪ್ಪಗೆ ಇಲ್ಲಿ ಮಲ್ಕೊಳ್ಳೋಕೆ ಹೇಳು, ಅಪ್ಪು ರೂಮಲ್ಲಿ ಮಲಗಿದ್ದಾನೆ, ಅವ್ರ ರೂಮಲ್ಲಿ ಮಲ್ಕೋಬೇಡ ಅಂತ ಹೇಳು ಅಂತ. ಸರಿ ಆಯಿತು ಹೇಳ್ತೀನಿ ಅಂದ್ಬಿಟ್ಟು ಫುಲ್ಲು ಜೋಶಲ್ಲಿದ್ದಾರೆ ಗೈಸ್. ಏನೋ ಒಂಥರ ನಮಗೆ ಟೆಂಪಲ್ಗೆ ಹೋಗ್ಬಿಟ್ಟು ಬಂದರೆ ನೆಮ್ಮದಿ, ಒಂಥರ ವಿಶಾಲ ಅನ್ನಿಸ್ತಾ ಇರುತ್ತೆ. ಏನೇ ಪ್ರಾಬ್ಲಮ್ಸ್ ಇದ್ರೂ ಬೇಗ ಚಕ್ ಅಂತ ಚಿಟ್ಕಿ ಹೊಡಿಯೋಷ್ಟ್ರಲ್ಲಿ ಸಾಲ್ವ್ ಆಗಿಬಿಡುತ್ತೆ, ಆ ಥರ ಅನ್ನಿಸ್ತಾ ಇರುತ್ತೆ ನಮಗೆ. ಬಟ್ ಇವಾಗ ಏನೂ ಇರಲಿಲ್ಲ, ಸ್ವಲ್ಪ ಬಿಸ್ನೆಸ್ ಮಾಡ್ತಾ ಇದ್ದೀನಲ್ಲ, ಪೂಜೆ ಮಾಡಿಸ್ಕೊಂಡಾಗೆ ಕೈ ಮುಕ್ಕೊಬರೋಣ ಅಂದ್ಬಿಟ್ಟು ನಾವು ಹೊರಟಿದ್ದು ಅಷ್ಟೇ. ಎಸ್ ಗೈಸ್, ಇವತ್ತು ರಶ್ ಇರಲ್ಲ ಅಂತ ಹೋಗ್ಬಿಟ್ಟು ಸಿಕ್ಕಾಪಟ್ಟೆ ರಶ್ಶು. ನನ್ನ ಫ್ರೆಂಡ್ನ ಡ್ರಾಪ್ ಮಾಡಿ ನಾವು ಹೋಗ್ತಾ ಇದ್ದೀವಿ. ಆಲ್ರೆಡಿ 8:30 ನಾವು ಹೋಗಿದ್ದು, 3:15ಲ್ಲೇನೋ ಅನ್ಸುತ್ತಲ್ಲಮ್ಮ, 3:15 3:30ಲ್ಲೇನೋ ಬಿಟ್ವಿ.
3:30 ಆಗಿತ್ತು.
ಸಿಕ್ಕಾಪಟ್ಟೆ ರಶ್ ಇದ್ದರು ಅಷ್ಟು ಬೇಗನೆ. ನಾವು ರಶ್ ಇರಲ್ಲ ಅಂದ್ಕೊಂಡು ಹೋದ್ವಿ. ಭಾನುವಾರನೂ ರಶ್ ಇತ್ತಂತೆ, ಅಮಾವಾಸ್ಯೆ ಇತ್ತಲ್ಲ ಅದರಿಂದ. ಸೊ ಇವತ್ತೂ ರಶ್ ಇದೆ, ಏನು ಮಾಡೋಕ್ಕಾಗಲ್ಲ ಅಂತ ಮುಗಿಸ್ಕೊಂಡೆ ಹೊರಟಿದ್ದೀವಿ. ಆನ್ the way ಹೋಗ್ತಾ ಅಪ್ಪುಗೆ ಏನಾರು ಪಾರ್ಸಲ್ ತೊಗೊಂಡು ಅವನಿಗೆ ಬಾಕ್ಸ್ಗೆ ಹಾಕಿ ಕಳಿಸ್ಬೇಕು. 8:30 ಕರೆಕ್ಟಾಗಿ. ನಮ್ಮ ಮಾವ ಬೇರೆ ಇದಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು ಶ್ರೀರಂಗಪಟ್ಟಣಕ್ಕೆ. ಅವರು ವೆಯ್ಟ್ ಮಾಡ್ತಾ ಇರ್ತಾರೆ, ನೋಡೋಣ. ರಿಂಗ್ ರೋಡಲ್ಲಿ ಇದ್ದೀವಿ ಇವಾಗ. ಗೈಸ್, ಪ್ರಮೋದ್ ಅವ್ರು ಟಿಫನ್ ತರ್ತಾ ಇದ್ದಾರೆ ಹರಿಹರ ಹೋಟೆಲಲ್ಲಿ. ರೀ, ಹರಿಹರ ಯಾಕೆ ಹಿಂಗೆ ಕೊಟ್ಬಿಟ್ಟೈತೆ ಹೋಟೆಲ್ಲು?
ಹಾಂ,
ಒಂದು ಕವರ್ಗೆ ಕೊಡ್ಬೇಕು ತಾನೆ.
ಅಯ್ಯೋ, ಅಲ್ಲಿ ಇನ್ನೂ ಲೇಟ್ ಮಾಡ್ತಾವ್ರು, ನಾನೇ ತಗೊಂಬಂದೆ.
ಹೌದಾ?
ಅಲ್ಲಿ ಫಸ್ಟೇ ಲೇಟ್ ಆಗಿದೆ, ಅವ್ರಿಗೆ ಇನ್ನೂ ಲೇಟ್ ಮಾಡ್ತಾರೆ.
ಕವರ್ಗೆ ಕೊಡ್ತಾ ಇದ್ರು ನಿಧಾನಕ್ಕೆ.
ಹಾಂ, ನಿಧಾನಕ್ಕೆ. ಅಪ್ಪು ಸ್ಕೂಲ್ ವ್ಯಾನ್ ಬರುತ್ತೆ.
ಗೈಸ್, ಏನಂದರೆ ನಾವು ಬಂದಿದ್ದೀವಿ, ಅಪ್ಪು 4 ಗಂಟೆಗೆ ಎದ್ಬಿಟ್ಟು ಅಳ್ತಾ ಇದ್ನಂತೆ, ಅಮ್ಮ ಎಲ್ಲೋಯ್ತು ಎಲ್ಲೋಯ್ತು ಅಂತ ಕೇಳ್ತಿದ್ನಂತೆ. ಗೊತ್ತಿಲ್ಲ ಮಲಗಿದನೋ ಇಲ್ವೋ, ನಿದ್ದೆ ಮಾಡಿಲ್ಲ ಅಂದರೆ ಕಷ್ಟ ಆಗುತ್ತೆ. ಈಗ ಹೋಗಿ ಮೊದಲು ವಿಚಾರಿಸ್ಬೇಕು ಅವನು ನಿದ್ದೆ ಮಾಡಿದ್ನ ಆಮೇಲೆ 4 ಗಂಟೆಗೆ ಎದ್ದ ಮೇಲೆ ಅಂತ. ಅದಕ್ಕೆ ಪಾರ್ಸೆಲ್ ತೊಗೊಂಡು ಹೋಗ್ತಾ ಇದ್ವಿ, ಲೇಟ್ ಆಗುತ್ತೆ ಅಂತ ಹಂಗೆ ಹಿಂಗೆ ಕೈಲಿ ಹಿಡ್ಕೊ ಬಂದಿದ್ದಾರೆ. ಬಟ್ ಅಲ್ಲಿ ನನಗೆ ಇಡ್ಲಿ ಇಷ್ಟ ಆಗುತ್ತೆ ತುಂಬ. ನಾನು ಬೇರೆ ಟ್ಯಾಬ್ಲೆಟ್ ಎಲ್ಲ ನುಂಗ್ಬೇಕಲ್ಲ, ಈ ಮನೆಗೆ ಹೋಗಿ ಪ್ರಿಪ್ರೇಷನ್ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಆಲ್ರೆಡಿ 8:45 ಆಗೋಯ್ತಿಲ್ಲೇ. ಸ್ಟ್ರೈಟೇ ಹೊರ್ಟೋಗ್ತಿದ್ಯಾ?
ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು.
ಹ್ಞೂ ಸರಿ ನೋಡಿ, ಇನ್ನೊಂದು ಅರ್ಧ ಗಂಟೆಲೇ ಅವ್ನಿಗೆ ರೆಡಿ ಮಾಡಬೇಕು, ಸ್ಕೂಲ್ ವ್ಯಾನ್ ಬಂದ್ಬಿಡುತ್ತೆ.
ಒಂದು ಸ್ನಾನ ಬೇರೆ ಮಾಡ್ಬೇಕು ಇವತ್ತು, ತಲೆಗೆ ಬೇರೆ, ಮೈಗಾಗಿರೋ.
ಹ್ಞೂ ಮನೆಗೆ ಬಂದ ತಕ್ಷಣ ಪ್ರಮೋದ್ ಅವರು ಅಪ್ಪುಗೆ ಸ್ನಾನ ಕರ್ಕೊಂಡೋದ್ರು. ನನಗೆ ಇಡ್ಲಿ ಹಾಕೊಟ್ಬಿಟ್ಟು, ನೀನು ಆರಾಮಾಗಿ ತಿಂತಾರು ಅಂದ್ಬಿಟ್ಟು ಹಾಕ್ಕೊಟ್ಬಿಟ್ಟು ಅವರು ಅಪ್ಪುಗೆ ಫ್ರೆಶ್ ಅಪ್ ಮಾಡಿಸ್ತಾ ಇದ್ದಾರೆ. ಎಸ್ ಗೈಸ್, ಬತ್ತಿದಂಗೆ ನನಗೆ ಪ್ರಮೋದ್ ಅವ್ರು ಟಿಫನ್ ಹಾಕೊಟ್ಬಿಟ್ರು, ಚೆನ್ನಾಗಿ ತಿನ್ಕೊಂಡೆ. ನಮ್ಮ ಮಮ್ಮಿ ನೋಡಿ ಎಲ್ಲನೂ ಎತ್ತಿ.
ಚೆನ್ನಾಗಿ ತಿನ್ಕೊಂಡ? ಎಷ್ಟು ತಿಂದೆ?
ಐದು ಕಣೋ ಇಡ್ಲಿ.
ಇದು.
ಇದೆಲ್ಲ ತೆಗೆದು ವಾಶ್ ಮಾಡಿ ಹಾಕಿದ್ದಾರೆ. ಇವಾಗಲೇ ಹಾಕಿದ್ರೆ ಅದೆಲ್ಲ ಮೈಲಿಗೆ ಆಗುತ್ತೆ ಅಂದ್ಬಿಟ್ಟು ನಾನು ಹಾಕಿಲ್ಲ, ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಒಂದು ಗುರುವಾರ ಹಾಕೊಳ್ಳೋಣ, ಮಮ್ಮಿನೂ ಬರ್ತಾರಲ್ಲ ಆವಾಗ ಹಾಕೋಣ ಅಂದ್ಬಿಟ್ಟು. ನಂಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ. ಪ್ರಮೋದ್ ಅವ್ರು ಆಫೀಸ್ಗೆ ಹೊರಡ್ತಾರೆ ಟಿಫನ್ ಮಾಡಿಕೊಂಡು.
ಚಿನಿ, ಅವನು ದೋಸೆ ಸ್ವೀಟ್ ಆಗಿದೆ, ಚೆನ್ನಾಗಿದೆ ಅಂತ ಅವನ ಇಡ್ಲಾ ದೋಸೆ ಅವ್ನಿಗೆ ಅಪ್ಪುಗೆ ಮಧ್ಯಾಹ್ನ ತಿನ್ನಿಸ್ತೀಯಾ ಬಂದ್ಮೇಲೆ ಸ್ಕೂಲಿಂದ?
ಏನು ಮಾಡು.
ಇಟ್ಟಿರ್ತೀನಿ ಅವನ ಹಂಗೆ ತಿಂತಾನೆ.
ನೀನು ಕೀ ಹಾಕೊಂಡು ಒಳಗಡೆ ಎಸ್ಬಿಟ್ಟು ಹೊಂಟೋಗು. ನಾನು ಮೊಬೈಲೆಲ್ಲ ಸೈಲೆಂಟ್ ಮಾಡಿರ್ತೀನಿ, ದಯವಿಟ್ಟು ಫೋನ್ ಮಾಡಿಬಿಡು ಮಮ್ಮಿ, ಹೇಳ್ಬಿಡಿ.
ಫೋನ್ ಮಾಡಲ್ಲ, ಬಿಸ್ನೆಸ್ ಫೋನ್ ಸ್ವಲ್ಪ ಹ್ಯಾಂಡಲ್ ಮಾಡು.
2 ಗಂಟೆಗೆ ಫೋನ್ ಮಾಡು. ಯಾವ ನಂಬರಿಗೆ ಮಾಡು ಗೊತ್ತಾ? ಐಫೋನಿಗೆ ಮಾಡು. ಐಫೋನ್ ನಂಬರ್ ಯಾರಿಗೂ ಗೊತ್ತಿಲ್ಲ, ಅದು ಆನಲ್ಲಿ ಇಟ್ಬಿಟ್ಟಿರ್ತೀನಿ. ಹಾಗೆ ಕೀ ಹಾಕ್ಬಿಟ್ಟು ಹೋಗ್ಲಿ ಗೈಸ್ ಅವ್ರು. ನಂಗಂತೂ ಆಗ್ತಿಲ್ಲ, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ಮತ್ತು ನನಗೆ ಕಿಕ್ಕಿಂಗ್ ಎಲ್ಲ ಜಾಸ್ತಿ ಆಗಿಬಿಟ್ಟು ಆಗ್ತಾನೆಲ್ಲ, ಕೂರೋಕ್ಕೆ ಆಗ್ತಾಯಿಲ್ಲ, ಅಷ್ಟು ನಿದ್ದೆ ಬರ್ತಾಯಿದೆ. ಇವಾಗ ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಎರಡೂವರೆಲ್ಲ 2:45ಲ್ಲ ಎದ್ದಿದ್ದು ನಾನು. ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿದೆ. ಗುಡ್ ನೈಟ್ ಪಮ್.
ನೀರು ಕುಡ್ದಾ?
ಹಾಂ, ಕುಡ್ದೆ.
ನೀರು.
ಗೈಸ್, ಬೆಳಗ್ಗೆ ನಾನು 10 ಗಂಟೆಲೇನೋ ಮಲಗಿದ್ದು. ಪ್ರಮೋದ್ ಅವರು ಆಫೀಸ್ಗೆ ಹೊರ್ಟೋಗಿದ್ದಾರೆ. ಕೀನ ಅಲ್ಲೇ ಕರೆಕ್ಟಾಗಿ ಬಿಸಾಕಿದ್ದಾರೆ. ಎಚ್ಚರನೇ ಆಗಿಲ್ಲ. ಇವಾಗ 1:45. ಇವಾಗ ಎಚ್ಚರ ಆಯಿತು, because ನನ್ನ ಬಿಸ್ನೆಸ್ ಎಲ್ಲ ನೋಡ್ಕೋಬೇಕಲ್ಲ, ಮಲಗಿದ್ರೆ ಏನು ಆರ್ಡರ್ಸ್ ಬರಲ್ಲ ಅಂದ್ಬಿಟ್ಟು, ಇಲ್ಲ ಕಾಲ್ ಮಾಡ್ತಾನೆ ಇರ್ತಾರೆ, ಮೆಸೇಜ್ ರಿಪ್ಲೈ ಮಾಡಿಲ್ಲ ಅಂದರೆ ಅಂದ್ಬಿಟ್ಟು ಫೋನ್ ಸೈಲೆಂಟಲ್ಲಿತ್ತು. ಎದ್ದೆ. ಹಂಗಾರೆ ನಿನ್ನೆ ಹೇಳಿದ್ನಲ್ಲ, ಒಂದಿಬ್ರಿಗೆ ಡೆಲಿವರಿ ಆಗಿದೆ, ಡೆಲಿವರಿ ಆಗೇ ಇಲ್ಲ ಪ್ರಾಡಕ್ಟ್ ಅಂತ ಹೇಳಿದ್ರು ಅಂತ ನಾನೇ ಮೆಸೇಜ್ ಹಾಕ್ದೆ ಗೈಸ್. ಯಾಕಂದರೆ ತಪ್ಪು ನಮ್ಮದಿಲ್ಲ ಅಂದಮೇಲೆ ನಾವೇ ಮೆಸೇಜ್ ಹಾಕ್ಬೇಕಲ್ವಾ? ಇಬ್ರಿಗೂ ಮೆಸೇಜ್ ಹಾಕ್ದೆ. ಯಾಕಂದರೆ ಬೆಳಗ್ಗೆಯಿಂದ ನಾನು ಕಾಲ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ಕಾಲೇ ಮಾಡಿಲ್ಲಲ್ಲ ಅವರು. ಪೋಸ್ಟ್ ಆಫೀಸ್ಗೆ ಹೋಗಿ ಕಾಲೇ ಮಾಡಿಸಿಲ್ಲ ಅಂತ ಮಾಡಿದೆ. ಸಾರಿ, ಆರ್ಡರ್ ಡೆಲಿವರಿ ಆಗಿದೆ ಅಂತ ಇಬ್ಬರೂ ಮಾಡಿದ್ದಾರೆ. ಇನ್ನೊಬ್ಬರು ಅವ್ರದ್ದು ಮನೆ ಡೋರ್ ಲಾಕ್ ಆಗಿತ್ತು, ಸೊ ಅವರಲ್ಲೇ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು, ಅದು ಅವ್ರದ್ದು ತಪ್ಪು. ಇನ್ನಿಬ್ರದ್ದು ಸಾರಿ ಈಸ್ಕೊಂಡಿದ್ದಾರೆ ನಮ್ಮ ಮನೇಲೇ ಗೊತ್ತಿರಲಿಲ್ಲ ಅಂತೆ. ಅದಕ್ಕೆ ನಾನಂದೆ, ಯಾರೂ ಯಾರಿಗೂ ಮೋಸ ಮಾಡಲ್ಲ, ಸೊ ಫಸ್ಟು ತಿಳ್ಕೊಂಡು ಆಮೇಲೆ ನಮಗೆ ಮೆಸೇಜ್ ಮಾಡಿ ಅಂತ ಅಂದೆ. ಇನ್ನೇನು ರೆಸ್ಪಾನ್ಸೇ ಇಲ್ಲ. ಸಾರಿ ಸಿಸ್ಟರ್ ಅಂದ್ಬಿಟ್ಟು ಇನ್ನೊಬ್ಬರು ಸಾರಿ ಮ್ಯಾಮ್ ಅಂದ್ಬಿಟ್ಟು ರೆಸ್ಪಾನ್ಸೇ ಇಲ್ಲ ಇನ್ನು. ಸೊ ಯಾರು ಗೈಸ್, ಯಾರ ದುಡ್ಡನ್ನೂ ತಿನ್ನಲ್ಲ. ಆ್ಯಂಡ್ ಪೋಸ್ಟ್ಗೆ ಹಾಕಿರ್ತೀವಿ, ಡೆಲಿವರಿ ಅಂತ ಬಂದಿದೆ, ಅದು ಇಂಡಿಯನ್ ಪೋಸ್ಟು, ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ. ಪ್ರಮೋದ್ ಅವ್ರ ಕೀ ಇಲ್ಲೇ ಎಸ್ಬಿಟ್ಟು ಹೋಗಿದ್ದಾರೆ. ಇನ್ನೇನು ಅಪ್ಪು ಬರ್ತಾನೆ. ನಾನು ಹೇಳಿದೆ ಪ್ರಮೋದ್ಗೆ 2 ಗಂಟೆ ಕಾಲ್ ಮಾಡಿ ಅಂತ, ಬಟ್ ನನಗೆ ಎಚ್ಚರ ಆಗಿದೆ. ಇನ್ನೊಂದು 10 ಮಿನಿಟ್ಸ್ ಅಪ್ಪು ಬರ್ತಾನೆ. ನಾನು ಹಂಗೂ ಕಾರ್ ತೊಗೊಂಡೋಗಿದ್ದಾರೆ, ಸಿಕ್ಕಾಪಟ್ಟೆ ಮಳೆ ಇತ್ತಲ್ಲ ಅಂದ್ಕೊಂಡೆ, ಬಟ್ ನನ್ನ ಗಾಡಿ ತೊಗೊಂಡೋಗಿದ್ದಾರೆ. 220 ತೆಗಿತಾನೇ ಇಲ್ಲ ಅವರು, ಆಯಿಲ್ ಲೀಕ್ ಆಗ್ತಿದೆ ಅಂದ್ಬಿಟ್ಟು ನಾವು ಇಲ್ಲೇ ಇವ್ರಿಗೆ ಹೇಳಿದ್ದೀವಿ, ಯಾರು ಆ ಗ್ಯಾರೇಜ್ಗೆ ಹೇಳಿದ್ದೀವಿ, ಅವ್ರು ಬಂದು ತೊಗೊಂಡು ಹೋಗ್ತೀನಿ ಅಂದಿದ್ದಾರೆ. ಸೊ ನೋಡ್ಬೇಕು, ಇವತ್ತು ಅವ್ರು ಬಂದರೆ ಕೊಟ್ಟು ಕಳಿಸ್ಬೇಕು ಗಾಡಿನ. ಛತ್ರಿ ನೋಡಿ ಇಲ್ಲೇ ಇಟ್ಬಿಟ್ಟು ಹಂಗೆ ವೆಯ್ಟ್ ಮಾಡ್ತಾ ನಿಂತಿದ್ದೆ. ಒಂದು 3 ಮಿನಿಟ್ಸ್ಗೆ ಅಪ್ಪು ಬಂದ. ನಾನು ಎಲ್ಲಿ ಅಪ್ಪು ಮುಂದೆನೂ ಕಾಣ್ತಿಲ್ಲ, ಎಲ್ಲೂ ಕಾಣ್ತಿಲ್ಲ ಅಂದರೆ ಕೆಳಗಡೆ ಔಸ್ಕೊಬಿಟ್ಟಿದ್ದಾನೆ, ನನಗೆ ಗೊತ್ತೇ ಇಲ್ಲ ಅವ್ರು ಡೋರ್ ತೆಗಿಯೋವರೆಗೂ. ಆಮೇಲೆ ಬಂದ, ಸಿಮ್ ಕಾರ್ಡ್ದು ಮೇಲ್ಗಡೆ ಕ್ಯಾಪ್ ಬರುತ್ತಲ್ಲ ಗೈಸ್, ಅದನ್ನು ಈಸ್ಕೊಂಡು ಆ ಅಂಕಲ್ ಹತ್ರ ಆಟ ಆಡಿ ಬರುವಾಗ ಆ ಅಂಕಲ್ಗೆ ಕೊಟ್ಬಿಟ್ಟು ಬರ್ತಾ ಇದ್ದೀನಿ. ಅದು ಯಾಕೆ ಈಸ್ಕೊಂಡೆ ಅಂದರೆ ಆಟಾಡೋಕ್ಕೆ ಈಸ್ಕೊಂಡಿದ್ದೆ ಅಂಕಲ್ ಹತ್ರ ಅಂತ ಹೇಳ್ತಾನೆ. ಆ ಅಂಕಲ್ ಒಂಥರ ಮಕ್ಳ ಜೊತೆ ಮಕ್ಕಳಾಗೆ ಫ್ರೆಂಡ್ಲಿಯಾಗಿ ಬಿಹೇವ್ ಮಾಡ್ತಾರೆ. ಮಕ್ಳು ಹೆಂಗೆ ಮಾತಾಡ್ತಾರೆ ಹಂಗೆ ಮಾತಾಡೋದು, ಅವ್ರು ಏನಾರು ಕೇಳಿದ್ರೆ ಕೊಡೋದು. ಸೊ ಬೇಜಾರೇ ಮಾಡ್ಕೊಳ್ಳಲ್ಲ ಅವರು. ಎಷ್ಟು ಕಿತಾಪತಿ ಮಾಡ್ತಿದ್ರು ಸುಮ್ಮನೆ ಇರ್ತಾರೆ. ಮುಂದೆ ಕೂತ್ಕೋತೀನಿ ಅಂದರೆ ಇವನು ಮುಂದೆನೇ ಕೂರಿಸ್ತಾರೆ, ಹಿಂದೆ ಕೂತ್ಕೋತೀನಿ ಅಂದರೆ ಹಿಂದೆನೇ ಕೂರಿಸ್ತಾರೆ. ಅಷ್ಟು ಹಠ ಮಾಡಿದ್ರೂ ಏನೂ ಅನ್ನಲ್ಲ ಅಂಕಲ್ಲು. ಆ್ಯಂಡ್ ಅವ್ರ ಪಪ್ಪ ಕಾಲ್ ಮಾಡಿದರು ಆವಾಗ, ಅಪ್ಪು ಏನಕ್ಕೆ ಆಫೀಸ್ಗೆ ಹೋಗಿದ್ಯಾ, ಬಾ ಬಾ ಅಂತಿದೆ. ಯಾಕಂದರೆ ನಮ್ಮ ಮಾವನೂ ಇಲ್ಲ ಅವ್ನಿಗೆ ಆಟಾಡೋಕ್ಕೆ, ಪ್ರಮೋದು ಇಲ್ಲ, ನಮ್ಮ ಮಮ್ಮಿನೂ ಇಲ್ಲ, ಮೂರೂ ಜನ ಒಟ್ಟೊಟ್ಟಿಗೆ ಇಲ್ಲ. ಮನೆ ಫುಲ್ಲು ಬಿಕೋ ಅಂತಿದೆ ಇವತ್ತು ಅಂದ್ಬಿಟ್ಟು ಫುಲ್ ಅಳ್ತಾ ಇದ್ದ ಇವತ್ತು. ಬೇಗ ಬಾ ಪಪ್ಪ, ಆಫೀಸಿಂದ ಏನಾದರೂ ತೊಗೊಂಬಾ ನನಗೆ ಅಂದ್ಕೊಂಡು. ಸರಿ ಅಪ್ಪು ಆಯಿತು ಬರ್ತೀನಿ ಅಂದ್ಕೊಂಡು ಹೇಳ್ತಾಯಿದ್ರು. ಇವನಂತೂ ಒಪ್ತಾನೇ ಇಲ್ಲ, ಇಲ್ಲ ಇವಾಗಲೇ ಬಾ ಇವಾಗಲೇ ಬಾ ಅಂತ ಅಳ್ತಾ ಇದ್ದ. ಸೊ ಅದಾದಮೇಲೆ ಅವನಿಗೆ ನಾನು ಸ್ವಲ್ಪ ತಿನ್ನಿಸ್ಬಿಟ್ಟು ಊಟನ ಮಲಗಿಸ್ಬಿಟ್ಟೆ. ಇನ್ನು ಎಚ್ಚರನೇ ಆಗಿಲ್ಲ ನಮಗೆ. ಎಚ್ಚರ ಆಗಿರೋದನ್ನೇ ನೈಟು 8:30 9 ಗಂಟೆಲಿ ಏನೋ ಎಚ್ಚರ ಆಯಿತು. ಆವಾಗ ಪ್ರಮೋದ್ ಅವರು ಊಟ ಹಾಕ್ಕೊಟ್ರು, ಮೊಸರನ್ನ. ಅವರು ಏನೂ ಅಡುಗೆ ಮಾಡೋಕ್ಕಾಗಿಲ್ಲ, ಅವರು ಬಂದಿದ್ದು ಲೇಟಲ್ಲ, ಸೊ ಅದರಿಂದ ಮೊಸರನ್ನನೇ ಹಾಕ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಬರುವಾಗ ಅಲ್ಲೇ ಚಿಕನ್ ಕಬಾಬ್ನು ತೊಗೊಂಬಂದಿದ್ದಾರೆ.
ಅಪ್ಪು ಚಿಕನ್ ಕಬಾಬು ಹೊರಗಡೆದು ಸ್ವಲ್ಪ ಇಷ್ಟಪಡ್ತಾನೆ. ಈಗ ಮನೇಲಿ ಮಾಡ್ತಾ ಇಲ್ಲಲ್ಲ, ಅಷ್ಟು ಸ್ಮೆಲ್ ಆಗಲ್ಲ ಅಂದ್ಬಿಟ್ಟು. ಅದರಿಂದ ಒಂದಿನ ತಿಂದರೆ ಒಂದಿನ ನಂಗೆ ಅದು ಸ್ಮೆಲ್ಲೇ ಆಗ್ತಾಯಿಲ್ಲ, ಹಂಗಾಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ಅಪ್ಪು ಹಾಯ್ ಮಾಡ್ತಾಯಿದ್ದ. ಪ್ರಮೋದ್ ಅವ್ರು ನಂಗೆ ಬೈತಾಯಿದ್ರು ಅಂದ್ಬಿಟ್ಟು ಅವನು ಅವಾಗವಾಗ ನಂಗೆ ಆಡ್ಕೋತಾ ಇರ್ತಾನೆ, ಬೈಸ್ಕೋತೀಯ ನೀನು ಹಾಗೆ ಹಿಂಗೆ ಅಂದ್ಕೊಂಡು. ಎಸ್ ಗೈಸ್, ಊಟ ಆಯಿತು. ಅಪ್ಪು ಆಟ ಆಡ್ತಾ ಇದ್ದಾನೆ, ಇನ್ನು ಮಲಗೇ ಇಲ್ಲ. ಆಲ್ರೆಡಿ 11:15 ಆಗಿದೆ. ಇವ್ರು ಯಾವಾಗಲೂ ಇದೆ ಗೈಸ್, ನಂಗೆ ನೋಡಿ ನೋಡಿ ಹುಚ್ಚಿಡ್ದೋಗ್ಬಿಡ್ಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ ಇವತ್ತು ನಿದ್ದೆ ಮಾಡಬೇಕು ಅಂತ. ನೋಡೋಣ ಏನು ಮಾಡ್ತಾರೆ ಅಂತ. ಗೈಸ್, ಏನು ಗೊತ್ತಾ, ಬೆಳಗ್ಗೆನೂ ವರ್ಕು, ರಾತ್ರಿನೂ ವರ್ಕು, ನಿದ್ದೆ ಎಲ್ಲ ಆಯಿತು. ನಿದ್ದೆ ಮಾಡಿಲ್ಲ ಅಂದರೆ ಹೆಡ್ಡೇಕ್ ಬರುತ್ತೆ, ವರ್ಕ್ ಇದ್ದೇ ಇರುತ್ತೆ. ನಾನು ನೋಡಿ, ನಂಗೆ ವರ್ಕ್ ಆಯ್ತು ಇವಾಗ. ಆ್ಯಕ್ಚುಲಿ ನಾನು ಪ್ಯಾಕಿಂಗ್ ಮಾಡಬೇಕು. ಅಯ್ಯೋ, ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಶಿಪ್ಪಿಂಗ್ ಮಾಡೋಣ ಅಂದ್ಬಿಟ್ಟು ನಾನು ನಿದ್ದೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. Because ಬೆಳಗ್ಗೆ ಬೇಗ ಎದ್ದಿದ್ದೀನಲ್ವ. ಅದಾದಮೇಲೆ ನಾನು ಅಪ್ಪು ಬರ್ತಾನೆ ಅಂದ್ಬಿಟ್ಟು 1:30ಲೇನೋ ಎದ್ದೆ. ಅಪ್ಪು ಬಂದಮೇಲೆ ಮತ್ತೆ ಮಲಗಿದೆ. ಆಮೇಲೆ ಪ್ರಮೋದ್ ಅವ್ರು ಬಂದು ಎದ್ದೇಳ್ಸೇ ಇಲ್ಲ ನಮ್ಮನ್ನ, ಹಾಗೆ ನಿದ್ದೆ ಮಾಡ್ತಾಯಿದ್ವಿ. ಊಟ ಮಾಡ್ಬಿಟ್ಟು ಮತ್ತೆ ನಿದ್ದೆ ಬರ್ತಾಯಿದೆ. ಒಂದು ನೈಟ್ ನಿದ್ದೆ ಮಾಡಿಲ್ಲ ಅಂದರೆ ಎಷ್ಟು ನಿದ್ದೆ ಅಂದರೆ ಅಪ್ಪ ಹೇಳ್ಕೊಳಕ್ಕಾಗಲ್ಲ ಅಷ್ಟು ನಿದ್ದೆ. ಆ್ಯಂಡ್ ನಾಳೆ ಒಂದೇ ದಿನ ಸ್ಕೂಲು, ಆಫೀಸು ಎಲ್ಲ 4 ದಿನ ಕಂಟಿನ್ಯೂಸ್ ಆಗಿ ರಜಾ. ಥರ್ಸ್ಡೇ ರಜಾ, ಫ್ರೈಡೇ ವರಮಹಾಲಕ್ಷ್ಮಿ, ಸ್ಯಾಟರ್ಡೆ ಸಂಡೇ ನಾರ್ಮಲಿ ಇವನಿಗೂ ರಜಾ ಅವ್ರಿಗೂ ರಜಾ. 4 ಡೇಸ್ ಫುಲ್ ಮಜಾ ಮಾಡಕ್ಕೆ ಬಿಡ್ತಾನೆ ಅಪ್ಪು ಅಂತೂ. ನನಗೆ ಬೈತಾನೆ ಗೈಸ್. ಅಮ್ಮಂಗೆ ಯಾರಾದರೂ ಬೈತಾರ? ಬೈತಾರೇನೋ? ಯಾರು ಬೈತಾರೆ? ಹಾಂ,
ನೀವು.
ನಾನು ನಿನಗೆ ಬೈಬೋದು, ನಾನು ಅಮ್ಮ ನಿಂಗೆ, ಮಗ ಅಮ್ಮಂಗೆ ಬೈಬಾರ್ದು. ಎಸ್ ಗೈಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಇವತ್ತು ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಿದ್ದೆಯಿಂದ ಏನು ಮಾಡೋಕ್ಕೆ ಆಗಿಲ್ಲ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ. Love you all, bye. ಆ ಸೀರೆಗಳೆಲ್ಲ ಪ್ಯಾಕ್ ಮಾಡಬೇಕು, ಚೂಡಿದಾರಗಳು ಪ್ಯಾಕ್ ಮಾಡಬೇಕು, ಹಂಗೆ ಇಟ್ಟಿದ್ದೀನಿ ಹಾಗೆ ಇಲ್ಲಿ.